ಇಂದಿನ ಶರಣ ದರ್ಶನ ಕಾರ್ಯಕ್ರಮದಲ್ಲಿ ಯಾವ ಶಿವ ಶರಣರ ಚರಿತ್ರೆಯನ್ನು ನಾವು ಪರಿಚಯಿಸುತ್ತಿದ್ದೇವೆ?
ಕಾಶ್ಮೀರದ ರಾಣಿ ಶರಣೆ ಬೋಂತಾದೇವಿಯವರ ಬಗ್ಗೆ.
ಹನ್ನೆರಡನೇ ಶತಮಾನದ ಕನ್ನಡ ನಾಡಿನ ಪುಣ್ಯಕ್ಷೇತ್ರ ಬಸವ ಕಲ್ಯಾಣದಲ್ಲಿ ಬಸವಾದಿ ಶರಣರ ನೇತೃತ್ವದಲ್ಲಿ ನಡೆದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಆಂದೋಲನ ದೇಶದ ಇತಿಹಾಸವನ್ನೇ ಬದಲಾಯಿಸಿತ್ತು. ಸಾಮಾನ್ಯ ಜನರ ಬದುಕನ್ನೇ ಕೇಂದ್ರವಾಗಿರಿಸಿಕೊಂಡು ವಚನ ಸಾಹಿತ್ಯದ ಮೂಲಕ ಜೀವನಾಧಾರಿತ ಮೌಲ್ಯಗಳನ್ನು ಉತ್ತುಂಗಕ್ಕೆ ಏರಿಸಲಾಗಿತ್ತು. ಜೊತೆಗೆ ಪ್ರತಿಯೊಬ್ಬರಲ್ಲಿಯೂ ಸಹೋದರತೆ ಮತ್ತು ಸಮಾನತೆಯ ಭಾವನೆಗಳನ್ನು ಬಿಂಬಿಸಲಾಗಿತ್ತು.
ಸಮಾನತೆಗೆ ಮೊದಲ ಆದ್ಯತೆ ನೀಡಿದ್ದ ನಮ್ಮ ಶರಣರು ನೈತಿಕತೆಯ ನೆಲೆಗಟ್ಟಿನ ಮೇಲೆ ದಾಂಪತ್ಯ ಜೀವನವನ್ನು ನಡೆಸಿದ್ದರು. ಮಹಿಳೆಯರಿಗೆ ಧಾರ್ಮಿಕ, ಸಾಮಾಜಿಕ ಸ್ವಾತಂತ್ರ್ಯವನ್ನು ನೀಡಿ ಹೆಣ್ಣು ಗಂಡು ಎಂಬ ವಾಸ್ತವ ಶರೀರದ ರೂಪಕ್ಕಿಂತ ಅಂತರಂಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದರು.
ಪ್ರಕೃತಿ ಸೌಂದರ್ಯದ ಆಕರವಾಗಿದ್ದ ಕಾಶ್ಮೀರದಲ್ಲಿ ಧರ್ಮ ಸಂಸ್ಕೃತಿಗೆ ಯಾವುದೇ ಅಡಚಣೆಯಿರಲಿಲ್ಲ. ಸಿದ್ಧಿ ಪುರುಷರು, ಸಾಧಕರು ಮುಂತಾದ ಮಹಾತ್ಮರು ಆಗಿನ ಕಾಲದ ಕಾಶ್ಮೀರದಲ್ಲಿ ನೆಲೆಸಿದ್ದರು. ಆ ಕಾಶ್ಮೀರ ದೇಶದ ಮಾಂಡವ್ಯಪುರ ಎಂಬ ಅರಸು ಮನೆತನದ ಹೆಣ್ಣು ಮಗಳೇ ನಿಜದೇವಿ.
ಬಾಲ್ಯದಲ್ಲಿಯೇ ಭಕ್ತಿ ವೈರಾಗ್ಯಗಳನ್ನು ತುಂಬಿಕೊಂಡು ಬೆಳೆದ ನಿಜದೇವಿ ರಾಜಸುಖ ಭೋಗಗಳನ್ನೆಲ್ಲ ತೊರೆದು ಉಟ್ಟ ವಸ್ತ್ರದೊಂದಿಗೆ ಯಾವುದೇ ಪ್ರಯಾಣ ಸೌಕರ್ಯಗಳಿಲ್ಲದೆ ಸಹೋದರ ಮೋಳಿಗೆ ಮಾರಯ್ಯ ಮತ್ತು ಅತ್ತಿಗೆ ಮಹಾದೇವಿಯರೊಡನೆ ಕಲ್ಯಾಣಕ್ಕೆ ಬರುತ್ತಾರೆ.
ಕಲ್ಯಾಣದಲ್ಲಿ ಶರಣರ ಕೀರ್ತಿಯನ್ನು ಕಂಡು ತನ್ನ ಭೋಗ ಭಾಗ್ಯಗಳನ್ನು ತೊರೆದು ಕಲ್ಯಾಣವನ್ನು ಬಯಸಿ ಬಂದ ಶರಣೆ ನಿಜದೇವಿ.
ಮುಂದೆ ವಿರಾಗಿಣಿ ಶರಣೆ ಬೋಂತಾದೇವಿಯಾಗಿ ಗುರುತಿಸಿಕೊಳ್ಳುತ್ತಾರೆ. ಶರಣೆ ಅಕ್ಕ ಮಹಾದೇವಿಯಂತೆ ಇವರು ಸಹ ಲೋಕೋತ್ತರ ಶರಣೆಯಾಗಿದ್ದರೂ ಯಾರಿಗೂ ತನ್ನ ನಿಲುವನ್ನು ತೋರ್ಪಡಿಸದೆ ಗುಪ್ತ ಭಕ್ತಿಯಲ್ಲಿ ನಿರತರಾಗಿರುತ್ತಾರೆ.
ಶರಣೆ ಬೋಂತಾದೇವಿ ಶಿವಯೋಗ ಸಾಧಕಿಯಾಗಿ ಅನುಭವ ಮಂಟಪದಲ್ಲಿ ಎಲ್ಲ ಶರಣರಂತೆ ತಾವು ವಚನ ರಚನೆಯಲ್ಲಿ ತೊಡಗಿದ್ದರೆಂದು ತಿಳಿದುಬರುತ್ತದೆ. ಇವರು ರಚಿಸಿದ ಐದು ವಚನಗಳು ಮಾತ್ರ ಲಭ್ಯವಿದ್ದು, ಇವರ ವಚನಾಂಕಿತ ಬಿಡಾಡಿ ಎಂಬುದಾಗಿದೆ.
ಬಿಡಾಡಿ ಎಂದರೆ ಅಂಕೆಗೆ ಸಿಗದವನು ಮತ್ತು ಸರ್ವಸಂಗ ಪರಿತ್ಯಾಗಿ ಎಂಬುದಾಗಿದೆ. ಬಿಡಾಡಿ ಪದವು ಬಯಲು ರೂಪವಾದ ಓಂಕಾರವನ್ನು ಸಂಕೇತಿಸುತ್ತದೆ. ಇವರ ವಚನಗಳಲ್ಲಿ ಶಿವಸ್ವರೂಪಿ ಆತ್ಮನ ಅನಂತತೆಯನ್ನು, ಸರ್ವಾಂತರ್ಯಾಮಿ ರೂಪವನ್ನು ಮತ್ತು ಸಾಮಾಜಿಕ ಕಳಕಳೆಯನ್ನು ಕಾಣುತ್ತೇವೆ.
ಕಾಶ್ಮೀರದ ರಾಜಕುಮಾರಿ ನಿಜದೇವಿ ಕಲ್ಯಾಣದತ್ತ ಬರುತ್ತಿರುವಾಗ ದಿಗಂಬರಳಾದಳೆಂದು, ಅವಳಿಗೆ ಹೊದೆಯಲು ಬೋಂತೆಯೆಂಬ ಹೊದಿಕೆಯನ್ನು ಕೊಟ್ಟರೆಂದು, ಅದನ್ನು ಧರಿಸಿ ಕಲ್ಯಾಣಕ್ಕೆ ಬಂದಾಗ ಅವಳಿಗೆ ಶರಣೆ ಬೋಂತಾದೇವಿ ಎಂದು ಕರೆದರೆಂಬುದು ತಿಳಿದುಬರುತ್ತದೆ. ಇವರು ಕಲ್ಯಾಣದಲ್ಲಿ ಹನ್ನೆರಡು ವರ್ಷಗಳ ಕಾಲ ಯಾರಿಗೂ ತಿಳಿಯದಂತೆ ಗುಪ್ತ ಸಾಧಕಿಯಾಗಿ ಸಾಧನೆಗೈದಿದ್ದರು.
ಶರಣೆ ಬೋಂತಾದೇವಿಯ ಮಹತ್ವವನ್ನು ಅರಿಯದ ಕೆಲವರು ಅಪಹಾಸ್ಯ ಮಾಡುತ್ತಾರೆ. ಈ ಸಮಯದಲ್ಲಿ ಶರಣೆ ಬೋಂತಾದೇವಿ ತನ್ನ ಬೋಂತೆಯನ್ನು ಕೊಡವಿದಾಗ ಮುತ್ತು ರತ್ನಗಳು ಉದುರಿದ ಪ್ರಸಂಗವನ್ನು ಅನೇಕ ಶರಣ ಕಾವ್ಯಗಳಲ್ಲಿ ವರ್ಣಿಸಲಾಗಿದೆ. ಹೀಗೆ ತನ್ನ ಬೋಂತೆಯಿಂದ ಉದುರಿದ ಹೊನ್ನುಗಳಿಂದ ಜಂಗಮಕ್ಕೆ ದಾಸೋಹ ಮಾಡಿದರೆಂದು ತಿಳಿದುಬರುತ್ತದೆ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಇರುವ ಮನಗೂಳಿ ಎಂಬ ಹಳ್ಳಿಯಲ್ಲಿ ದೊರೆತ ಶಿಲಾಶಾಸನದಲ್ಲಿ ಶರಣೆ ಬೋಂತಾದೇವಿಯ ವಿಚಾರ ತಿಳಿದು ಬಂದಿದೆ. ಮೂಲತಃ ಇವರು ಕಾಶ್ಮೀರದ ದಹಲ ಎಂಬ ರಾಜವಂಶದ ರಾಜನ ಮಗಳಾಗಿದ್ದು, ವಿಕ್ರಮಾರ್ಕನೆಂಬ ರಾಜನ ಮಡದಿಯಾಗಿದ್ದಳೆಂದು ಹಾಗೂ ಕಲ್ಯಾಣಕ್ಕೆ ಬಂದ ನಂತರ ವಿರಾಗಿಣಿಯಾಗಿ ಶರಣೆಯಾಗಿ ಶಿವಧರ್ಮ ಪ್ರಚಾರ ಮಾಡಿದಳೆಂದು ಮನಗೂಳಿ ಶಾಸನದಲ್ಲಿ ಉಲ್ಲೇಖವಿದೆ.
ಶರಣೆ ಬೋಂತಾದೇವಿಯವರು ಕಲ್ಯಾಣದಲ್ಲಿ ವಾದ್ಯವೊಂದನ್ನು ನುಡಿಸುವ ಕಾಯಕ ಮಾಡುತ್ತಾ ಅದರಿಂದ ಬಂದ ಹಣದಲ್ಲಿ ಜಂಗಮ ದಾಸೋಹ ಮಾಡುತ್ತಿದ್ದರೆಂದು ತಿಳಿಯುತ್ತದೆ. ಜೊತೆಗೆ ವೇದ, ಆಗಮ, ಶಾಸ್ತ್ರ, ಪುರಾಣಗಳನ್ನು ಬಲ್ಲವರಾಗಿದ್ದು ತಮ್ಮ ವಚನಗಳಲ್ಲಿ ಶಬ್ದದ ಬಗ್ಗೆ ವಿವರಿಸುತ್ತಾ ಶಬ್ದವೇ ಬ್ರಹ್ಮ, ಶಬ್ದವೇ ಸಿದ್ಧಿ, ಶಬ್ದವೇ ಶುದ್ಧ ಎಂದು ಹೇಳಿದ್ದಾರೆ. ಇದನ್ನು ಗಮನಿಸಿದರೆ ಬೋಂತಾದೇವಿಯವರಿಗೆ ಭಾಷೆ ಮತ್ತು ಶಬ್ದಗಳ ಬಗ್ಗೆ ತಿಳುವಳಿಕೆ ಮತ್ತು ಹಿಡಿತವಿತ್ತೆಂದು ತಿಳಿದುಬರುತ್ತದೆ.
ಶರಣೆ ಬೋಂತಾದೇವಿಯ ಅನುಭಾವಿಕ ನಿಲುವನ್ನು ಕಂಡ ಶರಣ ಅಲ್ಲಮ ಪ್ರಭುಗಳು ಈಕೆಯನ್ನು ಅಕ್ಕ ಮಹಾದೇವಿಯಂತೆ ವಿರಾಗಿನಿ ಶರಣೆ ಬೋಂತಾದೇವಿ ಎಂದು ಗುರುತಿಸಿದ್ದರು. ಆಧ್ಯಾತ್ಮವೆಂಬ ಆಕಾಶದಲ್ಲಿ ಅವಳೊಬ್ಬ ಮಿನುಗುವ ಧ್ರುವತಾರೆ ಎಂದು ಅಲ್ಲಮ ಪ್ರಭುದೇವರು ಬೋಂತಾದೇವಿಯ ಗುಪ್ತ ಭಕ್ತಿಗೆ ಮೆಚ್ಚಿ ಹೊಗಳಿದ್ದಾರೆ.
ಆಧ್ಯಾತ್ಮವೆಂಬ ಆಕಾಶದಲ್ಲಿ ಅವಳೊಬ್ಬ ಮಿನುಗುವ ಧ್ರುವತಾರೆ ಎಂದು ಅಲ್ಲಮ ಪ್ರಭುದೇವರು ಬೋಂತಾದೇವಿಯ ಗುಪ್ತ ಭಕ್ತಿಗೆ ಮೆಚ್ಚಿ ಹೊಗಳಿದ್ದಾರೆ.